ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಗದೂರು ವಾರ್ಡ್ರಲ್ಲಿ ಬಿಬಿಎಂಪಿ ಅಧಿಕಾರಿಗಳು ನಿರ್ಲಕ್ಷ್ಯದಿಂದಾಗಿ ಸರ್ಕಾರಿ ಭೂಮಿಗಳಾದ ಸರ್ಕಾರಿ ರಾಜಕಾಲುವೆಗಳ ಮೇಲೆ ಸರ್ಕಾರಿ ಬಂಡಿ ದಾರಿಗಳನ್ನು ಸರ್ಕಾರಿ ಕೆರೆ ಅಂಗಳದಲ್ಲಿ ಒತ್ತುವರಿ ಮಾಡಿಕೊಂಡು ರಾಜಾರೋಷವಾಗಿ ಬೃಹತ್ ಕಟ್ಟಡ ಕಾಮಗಾರಿಗಳು ದಿನದಿನ ಹೆಚ್ಚಾಗುತ್ತಿವೆ. ಇದರ ಬಗ್ಗೆ ಬಿಬಿಎಂಪಿ ಆಯುಕ್ತರಿಗೆ ಸಂಬಂಧ ಇಇರವರಿಗೆ ದೂರು ನೀಡಿದ್ದರೂ ಕ್ರಮ ತೆಗೆದುಕೊಳ್ಳದೇ ಇರುವುದು ದುರಂತ. ಇದರಿಂದ ಸರ್ಕಾರಕ್ಕೆ ತುಂಬಲಾರದಷ್ಟು ನಷ್ಟ ಉಂಟು ಮಾಡುವಲ್ಲಿ ನೇರ ಹೊಣೆಯಾಗಿರುತ್ತಾರೆ. ಅಷ್ಟೇ ಅಲ್ಲದೆ ದಲಿತ ಜನಾಂಗಕ್ಕೆ ಸೇರಿದ ಭೂಮಿಗಳಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ತೋಟಿ ನೌಕರಿ ಇನಾಂತಿ ಭೂಮಿಗಳಾದ ವೈಟ್ಫೀಲ್ಡ್ ಸರ್ವೆ ನಂಬರ್ 35 ಮತ್ತು 241ರ ಭೂಮಿಗಳನ್ನು ಬಲಾಢ್ಯರು ಆಕ್ರಮಿಸಿಕೊಂಡಿರುತ್ತಾರೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಧ್ಯಕ್ಷರಾದ ಬೆಲ್ತೂರು ವೆಂಕಟೇಶ್ ಆಗ್ರಹಿಸಿದರು. ಕರ್ನಾಟಕ ದಲಿತ ಪ್ರಿಯ ವೇದಿಕೆ ರಾಜ್ಯಾಧ್ಯಕ್ಷರಾದ ಕಾಡುಗೋಡಿ ಸೊಣ್ಣಪ್ಪ ಮಾತನಾಡಿ, ನಲ್ಲೂರಹಳ್ಳಿ, ಪಟ್ಟಂದೂರು ಅಗ್ರಹಾರ, ವೈಟ್ಫೀಲ್ಡ್ ಸುತ್ತಮುತ್ತ ಅನೇಕ ಕಟ್ಟಡ ಕಾಮಗಾರಿಗಳು ತಲೆ ಎತ್ತಿದ್ದು, ಬಿಬಿಎಂಪಿಯಿಂದ ಯಾವುದೇ ಪ್ಲಾನ್ ಅನುಮೋದನೆ ತೆಗೆದುಕೊಳ್ಳದೆ ಮತ್ತು ಬಿ ಖಾತೆಯಲ್ಲಿ ಅಕ್ರಮ ಕಟ್ಟಡಗಳು ಕಟ್ಟುತ್ತಿದ್ದರೂ ಅಧಿಕಾರಿಗಳು ಆ ಕಡೆ ಗಮನ ಹರಿಸುತ್ತಿರುವುದಿಲ್ಲ. ಇವೆಲ್ಲ ನೋಡಿದರೆ ಬಿಬಿಎಂಪಿ ಅಧಿಕಾರಿಗಳು ಅಕ್ರಮ ಕಟ್ಟಡ ಮಾಲೀಕರ ಜೊತೆ ಶಾಮೀಲಾಗಿರುವುದು ಅನುಮಾನ ವ್ಯಕ್ತವಾಗುತ್ತದೆ. ಇದೇ ರೀತಿ ಮುಂದುವರೆದರೆ ಸಂಘಟನೆಗಳಿಂದ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಕ್ರಮ ಕಟ್ಟಡಗಳನ್ನು ತಡೆಹಿಡಿದು ಸೂಕ್ತ ಕಾನೂನು ಕ್ರಮವಹಿಸಬೇಕೆಂದು ಆಗ್ರಹಿಸಿದ್ದರು.
ಓಕೆನಾ? ಸ್ನೇಹಿತರೆ, ಇವತ್ತು ಮಹದೇವಪುರ ಕ್ಷೇತ್ರದ ವೈಟ್ಫೀಲ್ಡ್ ಭಾಗದಲ್ಲಿ ಇವತ್ತು ಇಡೀ ಬೆಂಗಳೂರು ದಿನೇ ದಿನೇ ನೋಡ್ತಾ ಇದ್ದರೆ ಆಕಾಶಕ್ಕೆ ಎತ್ತರಕ್ಕೆ ಕಟ್ಟಡಗಳು ಕಾಣ್ತಾ ಇದ್ದಾವೆ. ಇವತ್ತು ಏನು ಸರ್ಕಾರ ಇರ್ತಕ್ಕಂತಹ ಅನೇಕ ಸರ್ಕಾರಿ ಭೂಮಿ ಆಗ್ಬೋದು, ಸರ್ಕಾರಿ ಗೋಮಾಳ ಆಗ್ಬೋದು, ರಾಜಕಾಲುವೆ ಆಗ್ಬೋದು, ಮತ್ತು ಬಂಡಿದಾರಿ ಆಗ್ಬೋದು, ಈ ರೀತಿ ಅನೇಕ ಭೂಮಿಗಳಲ್ಲಿ ಹೊರಗಡೆಯಿಂದ ಬಂದವರು ಅಕ್ರಮವಾಗಿ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿ ಇವತ್ತು ಸರ್ಕಾರನ ವಂಚಿಸಿ ಈ ಕಡೆ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ನಾವು ಈ ವೈಟ್ಫೀಲ್ಡ್ ಭಾಗದಲ್ಲಿ ಅನೇಕ ಮನವಿಗಳನ್ನು ಕೊಟ್ಟಿದ್ದೀವಿ ಸಂಬಂಧಪಟ್ಟ ಆಯುಕ್ತರಿಗೆ ಮತ್ತು ಏನು ರೆವಿನ್ಯೂ ಅಧಿಕಾರಿಗಳಾದಂತಹ ತಹಸೀಲ್ದಾರ್ ಅವ್ರಿಗೆ. ಈ ಭಾಗದಲ್ಲಿ ಈ ರೀತಿ ಅನೇಕ ಅಕ್ರಮ ಕಟ್ಟಡಗಳು ತಲೆ ಎತ್ತಾ ಇದ್ದಾವೆ, ಇದ್ರ ಬಗ್ಗೆ ಸರ್ವೆ ಮಾಡಿ ಏನು ಅಕ್ರಮ ಏನು ಸರ್ಕಾರಿ ರಾಜಕಾಲುವೆ ಆಗ್ಬೋದು, ಬಂಡಿದಾರಿಯಲ್ಲಿ ಕಟ್ಟಿರೋಂತಹ ಕಟ್ಟಡಗಳನ್ನು ನೀವು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದಾಗ ಇಲ್ಲಿ ಏನಾಗುತ್ತೆ ಅಂದರೆ ಬಿ ಖಾತೆಯಲ್ಲಿ ಕೂಡ ಒಂದು ಪ್ಲ್ಯಾನ್ ಅಪ್ರೂವಲ್ ಇಲ್ದರೇ, ಆಮೇಲೆ ರೆವಿನ್ಯೂ ಭೂಮಿಗಳಲ್ಲಿ ಅವರು ಒಂದು G+4 ಅಲ್ಲ G+3 ಅಥವಾ ಆ ಥರ ಅಂತೇಳಿ ಪ್ಲ್ಯಾನ್ ತೊಗೊತಾರೆ. G+5, G+6, 7 ಈ ಥರ ನೋಡಿ ಇಲ್ಲಿ ನೀವೇ ನೋಡ್ತಾ ಇದ್ದೀರಾ. ಈ BBMP ಲಿಮಿಟಲ್ಲಿ ಅವರಿಗೆ ಕೊಡಬೇಕಾಗಿರೋ ಅಂತಹ ಒಂದು ಅನುಮೋದನೆ ಇರ್ತಕ್ಕಂಥದ್ದು G4+3 4 ಇದೆ. ಆದರೆ ಇವತ್ತು ಇಲ್ಲಿ 6 ಫ್ಲೋರು, 7 ಫ್ಲೋರು, ಅದರಲ್ಲಿ ವಾಣಿಜ್ಯ ಕಟ್ಟಡಗಳು ಈ ಥರ ಭಾಳಷ್ಟು ಇಲ್ಲಿ ನಡೀತಾ ಇದೆ. ಇಲ್ಲಿನ ಏನು ನಮ್ಮ ಈ ಅಗ್ದೂರು ವಾರ್ಡಲ್ಲಿ, ವೈಟ್ಫೀಲ್ಡು, ಅಗ್ದೂರು ವಾರ್ಡು, ಗರುಡಾಚಾರ್ಪಾಳ್ಯ ವಾರ್ಡು, ಈ ಭಾಗದಲ್ಲಿ ಭಾಳಷ್ಟು ಅಕ್ರಮಗಳು ನಡೀತಾ ಇದ್ದಾವೆ. ಈ ಬಗ್ಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇರೋದು ನಮಗೆ ತುಂಬ ಬೇಸರ ಆಗ್ತಾ ಇದೆ. ಈಗ ನಾವು ಹೇಳ್ತಾ ಇದ್ದೀವಿ, ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕೋ ಅದು ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಇಲ್ಲಿ AW ಆದಂತಹ ಗುರುರಾಜನವರು ಮತ್ತು ವಾರ್ಡು ಇಂಜಿನಿಯರ್ಗಳಾದಂತಹ ಕೃಷ್ಣಾರೆಡ್ಡಿಯವರು ಮತ್ತು ಅವರ ಸಿಬ್ಬಂದಿ ವರ್ಗ ಆದಂತಹ ನಿತಿನ್, ಇವರೆಲ್ಲರೂ ಕೂಡ ನಾವು ಪ್ರತಿ ಸಾರಿ ನೋಡಿ ಸರ್, ಇಂಥ ಕಟ್ಟಡ ಕಟ್ತಾ ಇದ್ದಾರೆ, ಇವರು ಇಲ್ಲಿಗಲ್ ಕಟ್ಟಡ ಕಟ್ತಾ ಇದ್ದಾರೆ, ಇವ್ರು ಯಾವುದೇ ನಿಮ್ಮ ಒಂದು BBMPಯಿಂದ ಅನುಮೋದನೆ ಆಗಲಿ, ಪ್ಲ್ಯಾನ್ ಆಗಲಿ, ಅಪ್ರೂವಲ್ ಆಗಲಿ ಯಾವುದೇ ಕೂಡ ತಗೊಂಡು ಕಟ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಯಾಕೆ ಕ್ರಮ ತಗೊಂಡು? ಅವ್ರು ಏನು ಹೇಳ್ತಾರೆ ಅಂದರೆ, ನಾವು ನೋಟಿಸ್ ಕೊಟ್ಟಿದ್ದೀವಿ, ಇನ್ನು ಬೇರೆ ನಾವು ಏನು ಮಾಡೋಕ್ಕೋಗೋದಿಲ್ಲ, ಮೇಲಿನ ಅಧಿಕಾರಿಗಳು ಗಮನಕ್ಕೆ ತರ್ತೀವಿ ಅಂತ ಈ ಥರ ಉಡಾಫೆ ಉತ್ತರಗಳು ಹೇಳ್ತಾ ಇದ್ದಾರೆ. ಅದ್ರ ಜೊತೆಯಲ್ಲೇ ಈ ಭಾಗದಲ್ಲಿ ಭಾಳಷ್ಟು ನಮ್ಮ ಏನು SC ಜನಾಂಗದವರಿದ್ದಾರೆ, ಅವರು ಜಮೀನುಗಳು ಪಾಪ ಹಿರಿಯರು ಆ ಕಾಲದಲ್ಲಿ ತೋಟಿ ನೌಕರಿ ಇನಾಮ್ ಜಮೀನಲ್ಲಿ ಮಾಡ್ಕೊಂಡು ಬಂದ ಜಮೀನುಗಳನ್ನು ಕೂಡ ಕೆಲವು ಇಲ್ಲಿ ಬಲಾಢ್ರು ಅವರು ಎಲ್ಲ ಕೂಡ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು SC STಗಳಿಗೆ ವಂಚನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಕೂಡ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಜೊತೆಯಲ್ಲಿ ಇವತ್ತು ನಾವಿಲ್ಲಿ ಕೆರೆ ಪಕ್ಕದಲ್ಲಿದ್ದೀವಿ. ಇದು ಶ್ರೀಲಿವಂತನ ಕೆರೆ ಅಂತೇಳಿ, ಇದು ಸುಮಾರು 20 ಎಕರೆ ಹತ್ತತ್ರ ಇದೆ. ಇವತ್ತು ಈ ಭಾಗದಲ್ಲಿ ಭಾಳಷ್ಟು ಕೆರೆ ಅಂಗಳದಲ್ಲಿ ಎಲ್ಲ ಒತ್ತುವರಿ ಮಾಡಿಕೊಂಡು ಬೃಹತ್ತಾದಂಥ ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಯಾಕಂದರೆ ಸರ್ಕಾರಿ ಭೂಮಿನ ಉಳಿಸ್ಬೇಕಂತಹ ಅಧಿಕಾರಿಗಳು ಈಗ ಸುಮ್ಮನೆ ಏನು ಗೊತ್ತಿಲ್ಲದ ರೀತಿಯಲ್ಲಿ ಕಾಣದ ರೀತಿಯಲ್ಲಿ ಇದ್ದಾರಲ್ಲ, ಇದು ಉದ್ದೇಶ ಏನು, ಇದರ ಒಂದು ಹಿನ್ನೆಲೆ ಏನು ಅನ್ನೋದು ನಮಗೊಂದು ಎಲ್ಲ ಒಂದು ಕಡೆ ಇವರು ಕೂಡ ಏನು ಶ್ರೀಮಂತರ ಪರವಾಗಿ ಮತ್ತು ಏನು ಹೊರಗಡೆಯಿಂದ ಬಂದಂಥ ಬಿಲ್ಡರ್ಗಳ ಜೊತೆ ಶಾಮೀಲಾಗಿ ಇವರು ಕೂಡ ನೇರವಾಗಿ ಅವ್ರಿಗೆ ಸಹಕಾರ ನೀಡೋ ಕಾರಣಕ್ಕಾಗಿಯೇ ಇವತ್ತು ರಾಜಾರೋಷವಾಗಿ ಇಂಥ ಒಂದು ಬೃಹತ್ ಕಟ್ಟಡಗಳು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾಯಿದೆ. ನಾವು ಹೇಳ್ತಾ ಇದ್ದೀರಿ, ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನಾವು ಹೇಳ್ತಾ ಇದ್ದೀವಿ, ನೀವೇನು ಕಾನೂನು ರೀತಿಯಲ್ಲಿ ಏನು ಕ್ರಮ ತೆಗೆದುಕೊಳ್ಬೇಕು ಅದು ತಗೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ. ಅಷ್ಟು ಬಿಟ್ಟು ಬೇರೆ ನಮ್ಮ ಉದ್ದೇಶ ಏನಿಲ್ಲ. ಅವರು ಸರ್ಕಾರಕ್ಕೆ ಎಲ್ಲ ರೀತಿಯಲ್ಲೂ ಟ್ಯಾಕ್ಸು ಇನ್ನೊಂದು ಮತ್ತೊಂದು ಕಟ್ಟಿ ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಅಪ್ರೂವಲ್ ತಗೊಂಡು ಕಟ್ಟೋದಾದರೆ ಕಟ್ಟಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರಕ್ಕೆ ವಂಚಿಸಿ ಲಕ್ಷಾಂತರ ರೂಪಾಯಿ ಕಟ್ಟಬೇಕಾದಂತಹ ತೆರಿಗೆ ಹಣ ಕಟ್ಟದಿರಾನೆ ಪ್ಲ್ಯಾನ್ ಅಪ್ರೂವಲ್ ತೆಗೆದುಕೊಳ್ದರೆ ಅಕ್ರಮ ಕಟ್ಟೋದಕ್ಕೆ ನೀವು ಕ್ರಮ ತಗೊಳ್ಳೋದಕ್ಕೆ ನಿಮ್ಗೇನು ತೊಂದರೆ ಅನ್ನೋದು ನಮ್ಮ ಪ್ರಶ್ನೆ. ಅದ್ರ ಜೊತೆಯಲ್ಲಿ ಇವತ್ತು ಈ ನೋಡಿ ಈ ಭಾಗದಲ್ಲಿ ಕೆರೆ ಅಂಗಳನ್ನೆಲ್ಲ ಒತ್ತುವರಿ ಮಾಡಿಕೊಂಡು ರಾಜಕಾಲುವೆಗಳನ್ನ ಒತ್ತು ಮಾಡಿಕೊಂಡು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಈ ಬಗ್ಗೆ ನಾವು ಸುಮಾರು ಸರಿ ನಾವು AW ಖುದ್ದಾಗಿ ಈಗ ಜಾಯಿಂಟ್ ಕಮಿಷನರ್ಗೆ ಅರ್ಜಿ ಕೊಟ್ಟಿದ್ದೀವಿ. ಈಗಾಗಲೇ ಅವ್ರಿಗೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ವರದಿ ಕಟ್ಟಿದ್ದಾರೆ. ಆದರೆ ಇವರು ಪ್ರತಿ ಸಾರಿ ಹೋದಾಗ ನಾನು ಆ ಮೀಟಿಂಗಲ್ಲಿದ್ದೀನಿ, ನಾನು ಈ ಮೀಟಿಂಗಲ್ಲಿದ್ದೀನಿ, ನನಗೆ ಅಲ್ಲಿ ಕೆಲಸ ಇದೆ, ಇಲ್ಲಿ ಕೆಲಸ ಇದೇ ನೆಪ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಸರ್ಕಾರಿ ಅಧಿಕಾರಿಗಳಿಗೆ, ಇದ್ರ ಬಗ್ಗೆ ನೀವೇನೋ ನಿರ್ಲಕ್ಷ್ಯ ವಹಿಸಿದಲ್ಲಿ ಮುಂದಿನ ದಿನಗಳಲ್ಲಿ ನಾನು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಅದರ ಜೊತೆಯಲ್ಲಿ ಈ ಎಲ್ಲ ಏನು ನಮ್ಮ ವೈಟ್ಫೀಲ್ಡ್ ಭಾಗದಲ್ಲಿರ್ತಕ್ಕಂತಹ ಎಲ್ಲ ನಮಗೆ ಮಾಹಿತಿ ಇದೆ, ಅದನ್ನೆಲ್ಲ ತೆಗೆದುಕೊಂಡು ನಾವು ಲೋಕಾಯುಕ್ತ ಕೂಡ ದೂರು ಕೊಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಅದಕ್ಕೆ ಅವಕಾಶ ಮಾಡಿಕೊಡ್ತಾನೆ ನಾವು ಏನು ಅರ್ಜಿ ಕೊಟ್ಟಿದ್ದೀವಿ, ಆ ಅರ್ಜಿ ಪ್ರಕಾರವಾಗಿ ಅವರು ಪರಿಶೀಲನೆ ಮಾಡಿ ಸೂಕ್ತವಾಗಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ನನ್ನ ಒತ್ತಾಯ.
ಜೈ ಭೀಮ್ ಬಂಧುಗಳೇ, ಏನಿವತ್ತು ನಾವು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಹಗದೂರು ವಾರ್ಡ್ನಲ್ಲಿರ್ತಕ್ಕಂಥ ಏನು ಈ ಕೆರೆ ಮತ್ತು ರಾಜಕಾಲುವೆಗಳು ಇವುಗಳ ಧೋರಣೆ ಮಾಡ್ತಿರ್ತಕ್ಕಂಥವರ ಏನು ಅಧಿಕಾರಿಗಳೇನಿದ್ದಾರೆ, ಆ ಅಧಿಕಾರಿಗಳನ್ನು ಗಮನಕ್ಕೆ ನಾವು ತರಬೇಕು ಅಂತಂದ್ಬಿಟ್ಟು ಹೇಳಿ ನಾವು ಇವತ್ತಿನ ದಿವಸ ನಮ್ಮ ಸಂಘಟನೆಗಳ ವತಿಯಿಂದ ಈ ದೂರನ್ನು ನಾವು ಅವ್ರ ಗಮನಕ್ಕೆ ತರಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾಯಿದ್ದೇವೆ. ಏನು ವಿಷಯ ಅಂತಂದ್ಬಿಟ್ಟು ಹೇಳಂತಂದರೆ, ಏನು ಶೀಲವಂತನ ಕೆರೆ, ಈ ಕೆರೆಗೆ ಸಂಬಂಧಪಟ್ಟಂತೆ ಒತ್ತುವರಿಯಾಗಿರ್ತಕ್ಕಂಥದ್ದು, ಜೊತೆಯಲ್ಲಿ ರಾಜಕಾಲುವೆಗಳು ಏನಿದ್ದಾವೆ ಆ ರಾಜಕಾಲುವೆಗಳು ನಕಾಶೆ ಒಳಗಡೆ ಇದೆ. ಏನು ಈ ನಕಾಶೆ ತಾವು ನೋಡಿ, ಈ ನಕಾಶೆ ಒಳಗಡೆ ಕಂಡು ಬರ್ತ ಸಂದರ್ಭದಲ್ಲಿ ನೋಡಿ, ಈ ರಾಜಕಾಲುವೆ ಈ ಕೆರೆಗೆ ಸಂಬಂಧಪಟ್ಟಂತೆ ಈ ರಾಜಕಾಲುವೆ ಏನಿದೆ, ಈ ರಾಜಕಾಲುವೆಗಳನ್ನು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥದ್ದು ಸರ್ವೆ ನಂಬರ್ 35ರಲ್ಲಿ ಮತ್ತು 41. ಇದರ ಪ್ರಕಾರವಾಗಿ ಈ ಸರ್ಕಾರಿ ಜಾಗ ಇದು ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸರ್ಕಾರ ಅಂತಂದ್ಬಿಟ್ಟಂದ್ರೆ ಜನ, ಈ ಜನರಿಗೆ ಸಿಗಬೇಕಾಗಿರ್ತಕ್ಕಂಥ ಈ ಭೂಮಿಗಳು, ಕೆರೆಗಳು, ಕುಂಟೆಗಳು, ರಾಜಕಾಲುವೆಗಳು, ಬಂಡಿದಾರಿಗಳು, ಸೀಳುದಾರಿಗಳು, ಈ ಗೋಮಾಳ ಅಥವಾ ಗುಂಡು ತೋಪು, ಮಾರುತೋಪುಗಳು ಇತ್ತೀಚೆಗೆಲ್ಲ ಕೂಡ ಮಾಯ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನಂತಂದ್ಬಿಟ್ಟು ಹೇಳಂತಂದರೆ ಅಧಿಕಾರಿಗಳೇ ಇದಕ್ಕೆ ಕಾರಣ ಅಂತಂದ್ಬಿಟ್ಟು ಹೇಳಿ ನಾನು ಭಾವಿಸ್ಕೊಳ್ಬೇಕಾಗ್ತದೆ. ಕಾರಣ ಏನಂತಂದ್ಬಿಟ್ಟು ಹೇಳಂತಂದರೆ, ಪರ್ಮಿಷನ್ ಕೊಡಬೇಕಾದ್ರೆ, ಒಂದು ಬಿಲ್ಡಿಂಗನ್ನು ಪರ್ಮಿಷನ್ ಕೊಡಬೇಕಾದ್ರೆ ಕಟ್ಟಡ ಆ 3 ಅಂತಸ್ತಿನ ಒಂದು ಪರ್ಮಿಷನ್ ಕೊಡ್ತಾರೆ. ಆದರೆ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು 5 ಅಂತಸ್ತುಗಳು, 6 ಅಂತಸ್ತುಗಳು, 7 ಅಂತಸ್ತುಗಳು ಇಷ್ಟ ಬಂದಂತೆ ಅವ್ರು ಮಾಡ್ತಾ ಇದ್ದಾರೆ. ಸೊ ಇದನ್ನು ಅಧಿಕಾರಿಗಳ ಯಾಕೆ ಅದನ್ನು ಸರಿಯಾದ ರೀತಿ ಒಳಗಡೆ ಪಾಲನೆ ಮಾಡ್ತಾ ಇಲ್ಲ? ಜೊತೆಯಲ್ಲಿ ಏನು ಈ ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದ್ದಾವೋ ಅವನ್ನೆಲ್ಲ ಕೂಡ ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಹೊಣೆ ಅದು ಅಧಿಕಾರಿಗಳದೇ. ಅಧಿಕಾರಿಗಳು ಯಾಕೆ ಈ ರೀತಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವತ್ತು ನಾವು ಹೇಳ್ತಕ್ಕಂಥದ್ದು ಏನು, ಈ ಕೆರೆಗಳಿದ್ದಾವೆ, ಕೆರೆಗಳನ್ನು ಉಳಿಸ್ಬೇಕು, ಅದು ನಮ್ಮ ಕರ್ತವ್ಯ ಕೂಡ. ನಾವು ಯಾರದೇ ಬಿಲ್ಡರ್ಗಳ ಮೇಲೆ ಆಗಲಿ ಅಥವಾ ಇನ್ನೊಬ್ಬರ ಮೇಲ್ಗಡೆ ನಾವು ಏನು ಕೂಡ ಇಲ್ಲಿ ನಿಷ್ಠುರಗಳನ್ನು ನಾವು ಮಾಡ್ತಾ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಸಾರ್ವಜನಿಕರ ಹಿತಾಸಕ್ತಿಯಿಂದ ಏನು ಈ ಸಾರ್ವಜನಿಕರ ಒಂದು ಜಾಗಗಳಿರ್ತದೆ, ಆ ಜಾಗವನ್ನು ಉಳಿಸ್ಲಿಕ್ಕೆ ನಮ್ಮ ಹೋರಾಟಗಳಿವೆ. ಹಾಗಾಗಿ ನಾವು ಇವತ್ತು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಏನು, ಅಧಿಕಾರಿಗಳಲ್ಲಿ ಈ ಏನು ಕೆರೆ, ಆ ಕೆರೆಗೆ ಸಂಬಂಧಪಟ್ಟಂತೆ ಏನು ಜಾಗ ಇದೆ ಅದನ್ನು ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಎಲ್ಲಾದರೂ ಕೂಡ ಒತ್ತುವರಿ ಆಗಿದ್ದರೆ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸ ಆಗಬೇಕು. ಜೊತೆಯಲ್ಲಿ ರಾಜಕಾಲುವೆಗಳ ಮೇಲುಗಡೆ ಅಕ್ರಮವಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ನಾವು ಅಧಿಕಾರಿಗಳಲ್ಲಿ ದೂರನ್ನು ದಾಖಲು ಮಾಡಿರ್ತೇವೆ. ಇದುವರೆಗೂ ಕೂಡ ಅವರು ಆ ದೂರನ್ನು ಪರಿಗಣನೆಗೆ ತಗೊಳ್ಳಿಲ್ಲ. ಜೊತೆಯಲ್ಲಿ ಸರ್ಕಾರಿ ಪಹಣಿಯಲ್ಲಿ, ಈ ಪಹಣಿಯಲ್ಲಿ ಹೇಳ್ತದೆ, ಇಲ್ಲಿ ಕೆರೆಗೆ ಸಂಬಂಧಪಟ್ಟಂತೆ ಜಾಗ ಏನಿದೆ ಈ ಪಹಣಿ ಒಳಗಡೆ ನೋಡಿ, ಇಲ್ಲಿ ಸುಮಾರು 15 ವರ್ಷಗಳ ತಹಸೀಲ್ದಾರ್ 28 ವಿವಿಧ ರೀತಿಯ ಜ್ಞಾಪನ ಮನೆಗಳು ಇರ್ತದೆ. ಆ ಪಂಚಾಯಿತಿ ನೀರು ಸರಬರಾಜು ಸಿಬ್ಬಂದಿಯವರ ಕಟ್ಟಡಗಳಿದ್ದು ಹಾಗೂ ಪಂಪ್ ಹೌಸ್ ನೀರಿನ ಟ್ಯಾಂಕ್ ಇರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ 17 ಎಕರೆ 8 ವಿಸ್ತೀರ್ಣದ ಸರ್ಕಾರಿ ಜಮೀನು, ಇದನ್ನು ತೆರವು ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ಇದರಲ್ಲಿ ಆದೇಶ ಕೂಡ ಇದೆ. ಸರ್ಕಾರಿ ಜಾಗವನ್ನು ತೆರವು ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ತೆರವುಗೊಳಿಸಿದ್ದೇವೆ ಅಂತಂದ್ಬಿಟ್ಟು ಹೇಳಿ ಕೂಡ ಆದೇಶದ ಒಂದು ಪಾಣಿ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಇಷ್ಟು ಇದ್ರೂ ಕೂಡ ಈ ಒತ್ತುವರಿ ಮಾಡ್ತಾ ಇರ್ತಕ್ಕಂಥ ಸ್ಥಳಗಳನ್ನು ಈ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇರ್ತಕ್ಕಂಥದ್ದು ನಮ್ಮ ದುರದೃಷ್ಟ. ಇದು ಸಾರ್ವಜನಿಕರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಸ್ಥಳಗಳನ್ನು ಯಾವ ರೀತಿಯಾಗಿ ಇವರು ಕಟ್ಟಡಗಳನ್ನು ಕಟ್ಟಲಿಕ್ಕೆ ಇವರು ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಪ್ರಕಾರವಾಗಿ ಅಧಿಕಾರಿಗಳ ವಿರುದ್ಧವಾಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಅವರ ಮೇಲುಗಡೆ ಕ್ರಮ ತಗೊಂಡು ಅವರನ್ನು ಕೆಲಸದಿಂದ ವಜಾಗೊಳಿಸಬೇಕು. ಹಾಗಾಗಿ ನಾವು ಇವತ್ತಿನ ದಿವಸ ಅವರಲ್ಲಿ ನಾವು ತಿಳಿಸ್ತಕ್ಕಂಥದ್ದಿಷ್ಟೇ, ಸರ್ಕಾರಿ ಜಾಗಗಳು ಎಲ್ಲೇ ಇದ್ದರೂ, ಕೆರೆಗಳು, ಕುಂಟೆಗಳು, ಗೋಮಾಳಗಳು ಎಲ್ಲೇ ಜಾಗಗಳಿದ್ರೂ ಕೂಡ ಅದು ಸಾರ್ವಜನಿಕರಿಗೆ ಒಳಪಟ್ಟಿರ್ತಕ್ಕಂಥದ್ದು. ಅದನ್ನು ಉಳಿಸ್ತಕ್ಕಂಥ ಕೆಲಸ ಅವರು ಅಧಿಕಾರಿಗಳು ಮಾಡಬೇಕು. ಒಮ್ಮೇನಾದರೂ ಕೂಡ ಇನ್ನು ಮುಂದೆಗಡೆ ಅವರು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಅಂತಂದ್ಬಿಟ್ಟು ಅಂತಂದರೆ ನಾವೆಲ್ಲ ಪ್ರಗತಿಪರ ಸಂಘಟನೆಗಳು ಏನಿಲ್ಲೆಲ್ಲ ಕೂಡ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಚರ್ಚೆ ಮಾಡಿ ಇದನ್ನು ಧ್ವನಿ ಎತ್ಕೊಂಡು ಸರ್ಕಾರಿ ಜಾಗವನ್ನು ಸಾರ್ವಜನಿಕರಿಗೆ ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದರ ವಿರುದ್ಧವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟಗಳನ್ನು ಕೂಡ ನಾವು ಮಾಡ್ತೇವೆ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಕೆಗಳನ್ನು ಕೊಡ್ತಾ ಇದ್ದೇವೆ. ಜೈ ಭೀಮ್. ಜೈ ಭೀಮ್.
ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ದಲಿತ ಪರ ಸಂಘಟನೆಗಳ ಹೋರಾಟಕ್ಕೆ, ಕೆರೆಯನ್ನು ಒತ್ತುವರಿ ಮಾಡಿರ್ತಕ್ಕಂಥ ಒತ್ತುವರಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಬಿಬಿಎಂಪಿ ಅಧಿಕಾರಿಗಳಿಗೆ, ರಾಜಕಾಲುವೆಗಳ ಮೇಲೆ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವಾಗಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.